ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ ಸರ್.
ಹಲೋ.
ನಮಸ್ತೆ ಸರ್.
ಸರ್ ನಮಸ್ಕಾರ. ಇದೊಂದು TATA Indica ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೇಳಿ. ಹೌದು ಸರ್, ಎರಡು ಸಾವಿರದ ಹನ್ನೆರಡು ಮಾಡಲ್ ಸರ್, ಅದು ಎಂಟು ರೀ.
ಹನ್ನೆರಡು ಎಂಡಿಂಗ?
ಹಾಂ, ಸೆಕೆಂಡ್ ಓನರ್ ಸರ್, ತೊಗೊಳೋರು ತರ್ಡ್ ಓನರು.
ಹ್ಞೂ.
ನಾನೇ ತೊಗೊಂಡೆ ಸರ್, ತೊಗೊಂಡೆಲ್ಲ ಜಾಸ್ತಿ ಖರ್ಚು ಮಾಡೀನಿ ಸರ್ ಅದಕ್ಕೆ.
ಹಾಂ ಹಾಂ.
ಹೊಸ ಬ್ಯಾಟ್ರಿ, ಮುಂದ್ಗಡೆ ಹೊಸ ಟಯರು,
ಹಾಂ.
ಮತ್ತು suspension work, brake disc, engine oil service, filter, oil filter ಎಲ್ಲ ಮಾಡೀನಿ ರೀ.
ಹ್ಞೂ. ಹಾಂ.
ಅದೇ ಸರ್, ಅದ ಇನ್ಸೂರೆನ್ಸ್ ಅದು.
ಎಲ್ಲ ಮಾಡಿಸಿದ್ರಿ ಇವಾಗ ಅದಕ್ಕೆ?
ಹಾಂ ಹಾಂ ಎಲ್ಲ ಮಾಡ್ಸಿದ್ದೀನಿ ಸರ್.
ಓಕೆ ಓಕೆ ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಸ್ವಲ್ಪ ಡ್ಯೂ ಇದೆ ಸರ್ ಎಲ್ಲ ಅದು.
ಟ್ಯಾಕ್ಸ್ ಡ್ಯೂ ಇದೆಯಾ?
ಇದು ರನ್ನಿಂಗ್ ಇದೆ ಸರ್, ಇಪ್ಪತ್ತಾರವರೆಗೆ ಟ್ಯಾಕ್ಸ್.
ಟ್ಯಾಕ್ಸ್ ಟ್ಯಾಕ್ಸ್ ರನ್ನಿಂಗ್ ಇದೆಯಾ?
ಹಾಂ.
ಈಗ ಇನ್ಶೂರೆನ್ಸ್ ಮತ್ತು ಎಫ್ ಸಿ ಡೌನ್ ಇದೆಯಾ?
ಹಾಂ.
ಲ್ಯಾಪ್ಸ್ ಆಗಿದೆ.
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಅವರೇ ತೊಗೊಳೋರೆ ಮಾಡಿಸ್ಕೊಳೋದು. ಅದೇ ನಾನೇ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿದ್ದೆ ಸರ್.
ಹಾಂ.
ಏನು ಗಾಡಿ ಎಲ್ಲ ಚೆನ್ನಾಗಿದೆ, ಶೋರೂಮ್ ಕಂಡೀಷನ್ ಥರನೇ ಇದೆ. ಈಗ ನಮ್ಮ ಕಂಪ್ನೀಲಿ ಒಂದು ಜಾಬ್ ಬಂತು ಸರ್, ಹಾಗಾಗಿ ಮ ನಿಲ್ಸಕ್ಕೆ ಬೇರೆ ಪಾರ್ಕಿಂಗ್ ಇಲ್ಲ, ಅದಕ್ಕೆ ಕೊಡೋಣ ಅಂತ.
ಹಾಂ ಹಾಂ. ಹ್ಞೂ ಹ್ಞೂ ಕೊಟ್ಬಿಡೋಣ.
ಹ್ಞೂ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಅಂತ ಇದು?
ರನ್ನಿಂಗ್ ಒಂದು ಮೂರುವರೆ ಲಕ್ಷ ಆಗಿದೆ ಸರ್. ಅದು ತಂದಾಗಿಂದ ಅದೇ ಇದೆ, ಏನು ಚೇಂಜ್ ಮಾಡಿಲ್ಲ.
ಹೌದಾ? ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಓಕೆ ಇದೆ ಸರ್, ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್ ಹುಬ್ಳಿ ಸರ್.
ಹುಬ್ಳಿ.
ಹ್ಞೂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತಾ?
ಹುಬ್ಳಿ ಸಿಟಿಯಲ್ಲೇ sir, A P M C ಕಡೆ.
ಹುಬ್ಳಿ ಸಿಟಿಯಲ್ಲೇ ಇದೆಯಾ?
ಹೌದು.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಫ್ಯೂಚರ್ ಅದು ಪವರ್ ಸ್ಟೇರಿಂಗ್ ಬರುತ್ತೆ ಸರ್, ಎಲ್ಲ ಇದು ನಾರ್ಮಲ್ ಬರುತ್ತೆ sir.
Power steering, power window ಬರಲ್ವಾ?
ಪವರ್ ಇಂಡಿಯಾ ಇಲ್ಲ ಸರ್, ಮ್ಯಾನುವಲ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಗಾಡಿಗೆ ನೋಡಿ ಸರ್ ನೀವು <laughs> ಎಷ್ಟಾಗ್ಬೋದು. ನಾನು ತೊಗೊಂಡು ಸುಮಾರು ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ಸರ್ ಅದಕ್ಕೆ.
ಹ್ಞೂ, ನೀವೆಷ್ಟು ಕೊಡಿದ್ರಿ?
ನಾನು ಅರವತ್ತೈದಕ್ಕೆ ತೊಗೊಂಡೀನಿ ಸರ್.
ಅರವತ್ತೈದು ಸಾವಿರ ತಗೊಂಡು.
ಎಲ್ಲ ನನಗೆ ಹ್ಞೂ ನನಗೆಲ್ಲ ಒಂದು ಲಕ್ಷ ಆಗಿದೆ ಸರ್, ಅಷ್ಟಕ್ಕೆ ಹೋಗಲ್ಲ.
ಹ್ಞೂ, ಹೌದು ಹೌದು.
ಹ್ಞೂ, ನಾನೇ ಓಡಿಸ್ಬೇಕಂತ ಎಲ್ಲ ಚೆನ್ನಾಗಿ ಖರ್ಚು ಮಾಡಿದೆ.
ಹ್ಞೂ, ನೀವು ಅರವತ್ತೈದು ತಗೊಂಡಿದ್ರಾ?
ಹೌದು ಸರ್, ಅರವತ್ತೈದಕ್ಕೆ ತೊಗೊಂಡು ಒಂದು ಮೂವತ್ತೈದು ನಲ್ವತ್ತು ಸಾವಿರ ಖರ್ಚು ಮಾಡಿದ್ದೀನಿ.
ಹ್ಞೂ, ಈಗ ನೀವು ಎಷ್ಟಕ್ಕೆ ಕೊಡ್ತಾ ಇದ್ದೀರಾ ಗಾಡಿ?
ನೀವೇ ಹೇಳಿ ಸರ್ ಒಂದು ರೇಟ್.
ನೀವೇ ಹೇಳ್ಬಿಡಿ ಅಣ್ಣ, ಖರ್ಚು ಮಾಡಿದ್ದೀರಾ ಮತ್ತೆ ಅರವತ್ತೈದು ತಗೊಂಡಿದ್ದೀರಾ, ಯಾಕಂದ್ರೆ ಗಾಡಿ ನಿಮ್ದಲ್ವಾ?
<laughs> ಇಲ್ಲ ಇಲ್ಲ. ಹಾಂ.
ಹ್ಞೂ, ನೀವು ಹೇಳಿದ್ರೆ ನಾವು ಹಾಕ್ತೀವಿ ಗಾಡಿ.
ಒಂದು ಎಂಬತ್ತೈದಕ್ಕೆ ಹೋಗುತ್ತೇನು ಸರ್?
ಎಂಬತ್ತೈದು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತಿದ್ದೀರಾ?
ಒಂದು ಹತ್ತು ಸಾವಿರ ಹಿಂಗೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಹೌದಾ?
ಅದ್ರಲ್ಲಿ ಏನು ಖರ್ಚಿಲ್ಲ ಸರ್, ಶೋರೂಮಿಂದ ಬಂದಂಗೆ ಹೆಂಗಿರುತ್ತೆ ಗಾಡಿ ಅದೇ ಥರ ಇರಬೇಕು ಸರ್, ಓಡಿಸಿ ನೋಡಲಿ ಅವರು.
ಅದೇ ಇವಾಗೆಲ್ಲ ರೆಡಿ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ? ಹ್ಞೂ.
ಹ್ಞೂ, ಹೌದು ಹೌದು ಸರ್.
ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
ಮಾಡಲ್ ಎರಡು ಸಾವಿರದ ಹನ್ನೆರಡು ಎಂಟು ಸರ್.
ಹನ್ನೆರಡು ಎಂಡಿಂಗು, ಎಂಬತ್ತೈದು ಸಾವಿರ.
ಹ್ಞೂ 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 ಮಾಡ್ತೀನಿ ಸರ್.
ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಇದು? ಹೇಳ್ಬಿಡಿ ಫೈನಲ್ ಆಗಡೆ ಹೋಗಿ.
ಒಂದು ಎಪ್ಪತ್ತೈದು ಸರ್.
ಎಪ್ಪತ್ತೈದು ಸಾವಿರ ಫೈನಲ್.
ಹಾಂ ಹ್ಞೂ
ಈಗ ನಲ್ವತ್ತು ಸಾವಿರ ಖರ್ಚು ಮಾಡಿದ್ರೆ ಮೂವತ್ತು ಸಾವಿರ ಬಿಟ್ಟು ಕೊಡ್ತಾ ಇದ್ದೀರಾ?
ಹ್ಞೂ, ಎಲ್ಲ ಬಿಟ್ಟು ಲಾಸ್ ಮಾಡಿ ಕೊಡ್ತಾ ಇದೀನಿ ಸರ್ ನಾನು. ಇವಾಗ ಏನಂದ್ರೆ ಐವತ್ತಕ್ಕೆ ಮೂವತ್ತಕ್ಕೆ ನಲ್ವತ್ತಕ್ಕೆ ಸಿಗ್ತದೆ ಸರ್. ಅಂದರೆ ಅವ್ರು ತೊಗೊಂಡ ಮೇಲೆ ಅವರು ಖರ್ಚು ಮಾಡ್ಕೋಬೇಕು.
ಗೊತ್ತು, ಕಂಡೀಷನ್ ಇರಲ್ಲ. ಹಾಂ, ಮತ್ತೆ ರೆಡಿ ಮಾಡಿಸ್ಬೇಕು.
ಹಾಂ, ಈಗ ನನ್ನ ಕಡೆ ಎಲ್ಲ ನನ್ನ ಕಡೆ ಪ್ರೂಫು ಬಿಲ್ ಗಿಲ್ ಎಲ್ಲ ಮಾಡಿಸಿದ್ದು ರೆಡಿ ಮಾಡಿಸಿದ್ದು ಎಲ್ಲ ಇದೆ ನನ್ನ ಹತ್ರ.
ಹೌದಾ?
Radiator service, coolant, air filter ಎಲ್ಲ ಹೊಸ ಬ್ಯಾಟ್ರಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಮುಂದ್ಗಡೆ ಎರಡು ಹೊಸ ಟಯರು, ಹ್ಞೂ suspension work, brake disc, brake ಎಲ್ಲ ಚೊಕ್ ಎಲ್ಲ ಶೋರೂಮಿಂದ ಬಂದಾಗ ಹೆಂಗಿರುತ್ತೆ ಹಂಗೆ ಇದೆ ಸರ್.
ಹ್ಞೂ okay ಓಕೆ ಓಕೆ ಕಳ್ಸಿಕೊಡ್ತೀವಿ ನಮ್ಮ ಕಡೆಯಿಂದ.
ಮೈಲೇ ಮೈಲೇಜ್ ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ.
Okay, thank you sir.
Okay, thank you.
ಹ್ಞೂ ಹಾಂ.